ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಇಂದು ಲಿಂಗ ಪೂಜಾ ವಿಧಾನ. ಲಿಂಗವೆಂದರೇನು? ಲಿಂಗದ ಸ್ವರೂಪದಲ್ಲಿ ಬ್ರಹ್ಮಾಂಡ ಮತ್ತು ಪಿಂಡಾಂಡಗಳ ಸ್ವರೂಪಗಳೇನು? 84 ಜೀವರಾಶಿಗಳ ಕ್ರಿಯೆಗಳಲ್ಲಿ ಮಾನವನ ಕ್ರಿಯೆ ಏನು? ಅವನು ಏನಾಗಿದ್ದಾನೆ? ಏನು ಮಾಡಬೇಕು? ಹಾಗೆ ಮಾಡಲು ಇರುವ ಪಶುಭಾವದ ನಿಮ್ನ ಸ್ಥಿತಿಯಿಂದ ದೇವಭಾವದ ಸ್ಥಿತಿಗೆ ಏರಲು ಅವನು ಜನಿಸಿದ ಮಾನವ ಜನ್ಮದಲ್ಲಿ ಜನಿಸಿದ ಈ ಕ್ರಿಯೆಯಲ್ಲಿ ಅವನು ಪೂಜೆಯನ್ನು ಮಾಡಿ ಪೂಜೆಯೇ ಆಗಬೇಕು. ಪೂಜೆ ಅದು ಶೂನ್ಯ. ಶೂನ್ಯ ಅದು ಏನೂ ಇಲ್ಲದುದು ಅಲ್ಲ, ಬೌದ್ಧರ ಶೂನ್ಯವಾದವಲ್ಲ, ಅದು ಲಿಂಗವಂತರ ಶೂನ್ಯ ಸಂಪಾದನೆ. ಆ ಶೂನ್ಯ ಸಂಪಾದನೆ ಮಾಡಲು ಈ ಶೂನ್ಯ ಅಂದರೆ ಲಿಂಗ. ಲಿಂಗವನ್ನು ಆರಾಧಿಸಲು ಗುರುಕೊಟ್ಟ ಲಿಂಗವನ್ನು ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಗುರು ಬೋಧಿಸಿದ ಬ್ರಹ್ಮಾಂಡ ಮತ್ತು ಪಿಂಡಾಂಡ. ಈ ಬ್ರಹ್ಮಾಂಡ ಪಂಚಭೂತಗಳಿಂದಾಗಿದೆ. ಪಂಚಭೂತಗಳಿಂದ ಆದಾಗ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಹಾಗೆ ಸೂರ್ಯ, ಚಂದ್ರ, ಆತ್ಮ, ಹಾಗೆ ಇಡೀ ಲೋಕದ ಕ್ರಿಯೆಗಳ ಒಂದು ಸೃಷ್ಟಿಯ ಕ್ರಿಯೆಯನ್ನು ಬಸವಾದಿ ಪ್ರಮಥರು ಸೃಷ್ಟಿಯ ವಚನಗಳಲ್ಲಿ ಹಾಗೂ ಇತರ ವಚನಗಳಲ್ಲಿ ನಿರೂಪಿಸುತ್ತಾರೆ. ಈ ಬ್ರಹ್ಮಾಂಡ ಅದು ಬ್ರಹ್ಮಾಂಡದಂತೆ ಪಿಂಡಾಂಡ, ಪಿಂಡಾಂಡ ಬ್ರಹ್ಮಾಂಡಗಳು ಲಿಂಗದ ಸ್ವರೂಪಗಳು. ಲಿಂಗ ಅದು ಮಹಾಲಿಂಗ, ನಿಶೂನ್ಯ ಶೂನ್ಯ ಮಹಾಲಿಂಗದ ಸ್ವರೂಪದ ಹಿನ್ನೆಲೆಯೊಳಗೆ ಇಲ್ಲಿ ನಾವು ಗಮನಿಸಬೇಕಾಗುತ್ತದೆ. ಹಾಗೆ ನೋಡಿಕೊಳ್ಳುವಾಗ ನಾವು ಶೂನ್ಯದಿಂದ ಬಂದಿದ್ದೇವೆ, ಶೂನ್ಯದಲ್ಲಿ ಲಯವಾಗುತ್ತೇವೆ. ಶೂನ್ಯದಿಂದ ಬಂದು ಶೂನ್ಯದಲ್ಲಿ ಲಯವಾಗುವಾಗ ಮಾನವನು ಪರಿಪೂರ್ಣತೆಯನ್ನು ಹೊಂದಬೇಕಾಗುತ್ತದೆ. ಆ ಪರಿಪೂರ್ಣತೆ ಹೊಂದಲು ಇರುವ ಈ ಮನುಷ್ಯ ಜನ್ಮಕ್ಕಿರುವ ಒಂದು ಪರಮ ಸಾಧನ ಲಿಂಗ ಪೂಜಾ ವಿಧಾನ. ಲಿಂಗವನ್ನು ನಾವು ನೋಡಿಕೊಳ್ಳುವಾಗ ಇಡೀ ಜಗತ್ತೇ ಒಂದು ಬ್ರಹ್ಮಾಂಡ. ಆ ಬ್ರಹ್ಮಾಂಡದ ಸ್ವರೂಪವಾದ ಈ ಪಿಂಡಾಂಡ ಅದು ಲಿಂಗ ಸ್ವರೂಪ. ದೇವರು ನಮ್ಮಲ್ಲೇ ಇದ್ದಾನೆ. ಆ ದೇವರೇ ಅದು ಬೆಳಕಿನ ಸ್ವರೂಪವಾಗಿದೆ. ಆ ಬೆಳಕೇ ದೇವರು, ದೇವರೇ ಬೆಳಕು, ನಾನೇ ದೇವರು, ಅಹಂ ಬ್ರಹ್ಮಾಸ್ಮಿ ಅನ್ನೋದ ನಿಲುವಿನ ಹಿನ್ನೆಲೆಯೊಳಗೆ ಅವೆಲ್ಲವುಗಳನ್ನು ನಾವು ನೋಡುತ್ತೇವೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಹೀಗೆ ಚುಳುಕಾದ ಸ್ವರೂಪದೊಳಗೆ ಈ ಲಿಂಗ ಸ್ವರೂಪದೊಳಗೆ ಗುರು ಕೊಡ್ತಾನೆ. ಇದು ಮೇಲಿನದು ಬ್ರಹ್ಮಾಂಡದ ಸಂಕೇತ, ಒಳಗಿನದು ಪಿಂಡಾಂಡದ ಸಂಕೇತ. ಅಲ್ಲಿ ಎರಡು ವೃತ್ತಗಳಿವೆ, ಈ ವೃತ್ತ ಹಾಗೂ ಒಂದು ತ್ರಿಕೋನ, ಹಾಗೆ ಈ ವೃತ್ತ ಹಾಗೂ ಒಂದು ತ್ರಿಕೋನ, ಒಂದು ಅಧೋಮುಖಿ ತ್ರಿಕೋನ, ಒಂದು ಊರ್ಧ್ವಮುಖಿ ತ್ರಿಕೋನ. ಹಾಗೆ ಇದು ಜಲಹರಿಯ ಭಾಗ. ಈ ಜಲಹರಿಯ ಭಾಗವನ್ನೇ ಇದು ಚೆಂಡು ಏನಿದೆ ಇದು ಬ್ರಹ್ಮಾಂಡದ ಒಂದು ಸಂಕೇತದ ಹಿನ್ನೆಲೆಯೊಳಗೆ ಈ ಒಳಗಿನ ಪೀಠಕದ ಸ್ವರೂಪ ಹಾಗಿರುತ್ತದೆ. ಕಲ್ಲು ಕಟ್ಟಿದರೆ ಮೂರ್ತಿಯಾಗುತ್ತದೆ. ಹೀಗೆ ಕಲ್ಲಿನೊಳಗೆ ಇದ್ದಂತಹ ಸ್ವರೂಪವನ್ನು ಅದನ್ನು ತಿಳಿಸಿಕೊಡುವಂಥ ಒಂದು ಪರಮ ಸಾಧನ ಈ ಹೃದಯದಲ್ಲಿ ದೇವರಿದ್ದಾನೆ ಹಾಗೂ ಸಹಸ್ರಾರ ಚಕ್ರದಲ್ಲಿ ದೇವರ ಸ್ವರೂಪವಿದೆ ಎಂದು ತಿಳಿಸಿ ಗುರು ಆದವ ಪಾವನಾತ್ಮಕ ಸುಪುತ್ರನ ಮಸ್ತಕದೊಳು ಗುರುದೇವ ಕರವಾಂತು ಸಾಸಿರದಳದ ಚಿತ್ಕಳೆಯ ಭಾವದಿಮ್ಮನ ಮನದಿಂ ನೇತ್ರ ನೇತ್ರದಿಂ ಕರಸ್ಥಲಕ್ಕೆ ತಂದು ಇಲ್ಲಿ ಚುಳುಕಾದ ಸ್ವರೂಪದೊಳಗೆ ಈ ಲಿಂಗ ಸ್ವರೂಪವನ್ನು ಕೊಡ್ತಾರೆ. ಇದರೊಳಗೆ ಲಿಂಗದ ಸ್ವರೂಪದೊಳಗೆ ಇದರೊಳಗೆ ಮಾಡಲಿಕ್ಕೆ 16 ಕೆಮಿಕಲ್ಸ್ಗಳನ್ನ ಉಪಯೋಗಿಸಿ ಇದನ್ನು ಮಾಡ್ತಾರೆ. ತುಪ್ಪದ ಕಂತಿ ಮಾಡಿದರೆ ಅದು ಗ್ಲೀಸಿಂಗ್ ಇರುತ್ತೆ, ಕಣ್ಣು ಕಪ್ಪು ಹಾಗೂ ಇದರ ಕಪ್ಪು, ಇದರೊಳಗಿನ ರಿಫ್ಲೆಕ್ಷನ್ ಅದರಲ್ಲಿ ಕಂಡುಕೊಳ್ಳುವಂಥದ್ದು. ಹಾಗೆ ಇಲ್ಲಿ ಗಮನಿಸಿಕೊಳ್ಳುವಾಗ ಈ ಲಿಂಗವನ್ನು ಆರಾಧನೆ ಮಾಡಿಕೊಳ್ಳುವಾಗ ಅವರು ಹೇಳ್ತಾರೆ, ಲಿಂಗ ಮಧ್ಯೆ ಜಗತ್ ಸರ್ವಂ. ಈ ಲಿಂಗ ಏನಿದೆ ಇಡೀ ಜಗತ್ತೇ ಅದರೊಳಗೆ ಇದೆ. ಈ 84 ಜೀವರಾಶಿಯೊಳಗೆ ಮಾನವ ಜನ್ಮದ ರೀತಿಯಲ್ಲಿ ಹುಟ್ಟಿ ಬಂದಂಥ ಈ ಮನುಷ್ಯ ಪುನಃ ತನ್ನ ಅಹಂಕಾರವನ್ನು ಮರೆತು ಅರಿಷಡ್ವರ್ಗಗಳನ್ನು ತ್ಯಾಜ್ಯ ಮಾಡಿ ಹಾಗೂ ಅದರ ಮೂಲಕ ಅವನು ಸಾಧನೆಯನ್ನು ಮಾಡಬೇಕಾಗುತ್ತದೆ. ಹಾಗೆ ಸಾಧನೆ ಮಾಡಲು ನಾನ್ಯಾರು, ದೇವರು ಯಾರು, ನಾನು ಎಲ್ಲಿಂದ ಬಂದಿದ್ದೇನೆ, ನಾನೇನಾಗಬೇಕು, ನಾನೇನಾಗಬೇಕಾಗಲು ಇರುವ ಪರಮ ಸಾಧನಗಳೇನು, ಗುರು ಆದವ ತನ್ನ ಸಂಸ್ಕಾರದಿಂದ ಹೇಗೆ ಬೋಧನೆಯನ್ನು ಮಾಡುತ್ತಾನೆ, ಈ ಎಲ್ಲ ವಿಷಯಗಳ ಕುರಿತು ಈ ಮೊದಲು ಈ ಪರಿಜ್ಞಾನ ಅಗತ್ಯವಾಗುತ್ತದೆ. ಅದಕ್ಕಾಗಿ ಒಂದು ಕಡೆಗೆ ಮೈಲಾರ ಬಸವಲಿಂಗ ಶರಣರು ಹೇಳುವ ಮಾತುಗಳಲ್ಲಿ BASAVANna, ಚನ್ನಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ ಇವರೆಲ್ಲರನ್ನ ಕುರಿತು ಅಲ್ಲಿ ನೆನೆಸಿಕೊಂಡು ಓದಿದ ರೀತಿಯಲ್ಲಿ ಮೂವರನ್ನು ಒಂದೇ ಕಡೆಗೆ ರೀತಿಯಲ್ಲಿ ಕಂಡುಕೊಳ್ಳುವ ನಿಲುಮೆಯನ್ನು ಈ ನಾವು ಮೈಲಾರ ಬಸವಲಿಂಗ ಶರಣರಲ್ಲಿ ಕಾಣುತ್ತೇವೆ. ಹಾಗೆ ಶ್ರೀ ಗುರುವೇ ಶ್ರೀ ಸತ್ಕೃಪೆ ಸಾಗರದೊಳಗೆದ ರತ್ನಾಕರ ಮಹಾಲಿಂಗವು ಕೈಕೊಂಡು ಕೊಟ್ಟಡದು ತಾನಾಗಿ ತಾ ಭಜಿಪ ಭಕ್ತಂ ನಿಜಮುಕ್ತಂ. ತಾನು ತಾನಾಗಿ ಭಜಿಪ, ತನ್ನ ಸ್ವರೂಪವೇ ಆಗಿರುವ ಅದರ ಸ್ವರೂಪದಲ್ಲಿ ಆ ದೇವರ ಸ್ವರೂಪವನ್ನು ಕಂಡುಕೊಳ್ಳಲು ಇರುವ ಒಂದು ಪರಮ ಸಾಧನ ಈ ಲಿಂಗ ಪೂಜೆ. ಲಿಂಗ ಪೂಜೆ, ಪೂಜೆ ಅಂದರೆ ಜೀರೋ, ಝೀರೋ ಅಂದರೆ ಶೂನ್ಯ, ಶೂನ್ಯ ಅಂದರೆ ಅದು ಎಲ್ಲವನ್ನೂ ಒಳಗೊಂಡಂಥದ್ದು. ಅಂಥದ್ರ ಸ್ವರೂಪವನ್ನು ನಾನು ಶೂನ್ಯ ಸ್ವರೂಪನೇ, ಶೂನ್ಯದಿಂದಲೇ ಬಂದಿದ್ದೇನೆ, ಶೂನ್ಯದಲ್ಲಿಯೇ ಪರಿಪೂರ್ಣತೆಯನ್ನು ಹೊಂದಬೇಕು ಅನ್ನುವಂಥ ನಿಲುಮೆಯನ್ನು ಗುರು ಅದನ್ನು ತಿಳಿಸಿಕೊಡ್ತಾರೆ. ಹೀಗೆ ಆ ಪರಾತ್ಮರ ನಿರಂಜನ ಶರಣ ತನ್ನ ಹೃತ್ಕಮಲ ಪರಂಜ್ಯೋತಿಲಿಂಗವನು, ಹಾಗೆ ಸಹಸ್ರಾರ ಲಿಂಗವನು, ಎರಡು ರೀತಿಯೊಳಗೆ ದೇವರು ಹೃದಯ ಭಾಗಸ್ಥಾನದಲ್ಲಿದ್ದಾನೆ. ಹಾಗೂ ದೇವರು ನಮ್ಮ ಒಳಗೆ 10 ಚಕ್ರಗಳಿವೆ. ಆ 10 ಚಕ್ರಗಳ ಪರಿಜ್ಞಾನವನ್ನು ಗುರು ಆದವ ಮಾಡಿಕೊಡ್ತಾನೆ. ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಹಾಗೆ ಸಹಸ್ರಾರ ಚಕ್ರ, ಪಶ್ಚಿಮ ಚಕ್ರ ಹಾಗೂ ಅಣುಚಕ್ರ, ಈ ಎಲ್ಲ ಕಡೆಗೆ ಅವುಗಳ ಸ್ವರೂಪವನ್ನು ಒಂದೊಂದಾಗಿ ಚೈತನ್ಯಗೊಳಿಸುವ ಒಂದು ಕ್ರಿಯೆಯನ್ನು ನಿಶೂನ್ಯಲಿಂಗ, ನಿರಂಜನ ಲಿಂಗ, ಮಹಾಲಿಂಗ ಎಂದು ಅವುಗಳಿಗೆ ಸೂಚನೆ ಮಾಡಿಕೊಂಡು ಹೋಗುತ್ತಾರೆ. ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಆಚಾರಲಿಂಗ, ಹೀಗೆ ಈ ಲಿಂಗದ ಮಹಾಲಿಂಗದ ಸ್ವರೂಪದ ನಿಲುವುಗಳನ್ನು 6 ಲಿಂಗಗಳನ್ನು ಸಟಸ್ಥಲಯುಕ್ತವಾಗಿ ಮಾಡಿಕೊಳ್ಳುವ ಒಂದು ಕ್ರಿಯೆಯನ್ನು ಅವರು ಸೂಚಿಸ್ತಾರೆ. ಭಕ್ತನೇ ಮುಕ್ತನಾಗಲು ಮೊದಲು ಅವನು ಭಕ್ತ ಸ್ವರೂಪವನ್ನು ಹೊಂದಬೇಕು. ಭಕ್ತ ಸ್ವರೂಪ ಹೊಂದಲು ಅನುಭಾವ ಬೇಕು. ಅನುಭಾವವೇ ಭಕ್ತಿಗೆ ಬೀಜವಾಗಿ ಪರಿಣಮಿಸುತ್ತದೆ. ಅದಕ್ಕಾಗಿ ನಾವು ಈ ಆರಾಧನೆಯ ಕ್ರಿಯೆಯೊಳಗೆ ಈ ಲಿಂಗವನ್ನು ನಾವು ಉಪಯೋಗಿಸಿ ಇದಕ್ಕೆ ಇಷ್ಟಲಿಂಗ ಎಂದು ಕರೆಯುತ್ತಾರೆ. ಈ ಇಷ್ಟಲಿಂಗ ಇದು ಬ್ರಹ್ಮಾಂಡದ ಸಂಕೇತವೂ ಹೌದು, ಪಿಂಡಾಂಡದ ಸಂಕೇತವೂ ಹೌದು. ಇಡೀ ಜಗತ್ತನ್ನು ಒಳಗೊಳ್ಳುವ ಈ ಸ್ವರೂಪದೊಳಗೆ ಇಲ್ಲಿ ಮೇಲೆ ಒಂದು ರಂಧ್ರ ಇದೆ. ಆ ರಂಧ್ರದ ಮೇಲೆ ಇದನ್ನು ಈ ಬೆರಳನ್ನು, ಅನಾಮಿಕ ಬೆರಳನ್ನು ಇಡಬೇಕು. ಹಾಗೂ ಮತ್ತೊಂದು ಕಡೆಗೆ ಈ ಹೆಬ್ಬೆರಳನ್ನು ಓಂಕಾರ ಅಂತ ಬರೆದಿರ್ತಾರೆ, ಇದಕ್ಕೆ ಟಚ್ ಮಾಡಬೇಕು. ಹೀಗೆ ಒಂದು ಬಟನ್ದೊಳಲ್ಲಿ ಪ್ಲಸ್ ಮೈನಸ್ ಇರುವ ಹಾಗೆ ಈ ಕಣ್ಣಿನ ಇದು ಬಟನ್ನು, ಇಲ್ಲಿ ಒಂದು ನೆಗೆಟಿವ್ ಪೋಲ್, ಒಂದು ಪಾಸಿಟಿವ್ ಪೋಲ್. ಇದು ಎನರ್ಜಿ, ಇಷ್ಟಲಿಂಗ ಎನರ್ಜಿ, ಇದಕ್ಕೆ ಎಡಾಪ್ಟರ್ ಇವು. ಹಾಗೆ ಕಣ್ಣು ಒಂದು ಬಟನ್ನು, ನಾವು ಪತ್ರಿಯನ್ನು ಏರಿಸಬೇಕಾದಾಗ ಪತ್ರಿಯನ್ನು ತೆಗೆದುಕೊಳ್ಳು, ಅದರ ಉಲ್ಟಾ ಇದಕ್ಕೆ ಕುರಂಗ ಮುದ್ರೆ ಎಂದು ಕರೆಯುತ್ತಾರೆ. ಈ ಕುರಂಗ ಮುದ್ರೆಯ ಮೂಲಕ ಅದನ್ನು ನಾವು ಪೂಜಿಸಿ ಕಣ್ಣನ್ನು ಇದರೊಳಗೆ ನಿರೀಕ್ಷಿಸಿ 2 ನಿಮಿಷ ಮಾಡ್ಬೋದು, ಹಾಗೆ 4 ನಿಮಿಷ ಮಾಡ್ಬೋದು, ಹಾಗೆ 5 ನಿಮಿಷ ಮಾಡ್ಬೋದು, 6 ನಿಮಿಷ ಮಾಡ್ಬೋದು, 10 ನಿಮಿಷ ಮಾಡ್ಬೋದು, ಹಾಗೆ ಅದರ ಮುನ್ನೆ ನಡೆದು 15 ನಿಮಿಷವರೆಗೆ ಮಾಡ್ಬೋದು. ಇದು ನಾವು ಒಂದು ದಿವಸಕ್ಕೆ 21,600 ಸಲ ಉಸಿರಾಡಿಸುತ್ತೇವೆ. ಆ ಉಸಿರಾಟದ ಕ್ರಿಯೆ ಎಲ್ಲವೂ ಮಲಗಿದಾಗ ಎಲ್ಲವೂ ಕಾಯಕ ದಾಸೋಹ ಕ್ರಿಯೆಗಳಲ್ಲಿ ಎಲ್ಲವೂ ಪೂಜೆಯೇ ಆಗಿರುತ್ತದೆ. ಅಲ್ಲಮ ಪ್ರಭುಗಳು ಅವರು ವ್ಯೋಮಮೂರ್ತಿ ಅಲ್ಲಮ ಪ್ರಭುದೇವ ಎಂಬ ಒಂದು ವಚನಗಳಲ್ಲಿ ಅಲ್ಲಿ RC ಅವರು 426ನೇ ಪುಟದಲ್ಲಿ 1150ನೇ ವಚನವನ್ನು ಅಲ್ಲಿ ಉಕ್ತಗೊಳಿಸುತ್ತಾರೆ. ಎನ್ನ ಹೃದಯ ಕಮಲ ಮಧ್ಯದಲ್ಲಿ ಮೂರ್ತಿಗೊಂಡಿಪ್ಪ ಎನ್ನ ಪ್ರಾಣೇಶ್ವರಂಗೆ ಅಂತ ಹೇಳಿಕೊಂಡು ಅಲ್ಲಿ ಪೂಜೆ ಹೇಳುವಾಗ ಕ್ಷಮೆಯೇ ಅಭಿಷೇಕ, ವೈರಾಗ್ಯವೇ ಪುಷ್ಪಮಾಲೆ, ಸಮಾಧಿ ಸಂಪತ್ತೇ ಗಂಧ, ನಿರಹಂಕಾರವೇ ಅಕ್ಷತೆ, ನಿಸ್ಪೃಹವೇ ವಸ್ತ್ರ, ಸತ್ಯವೇ ದಿವ್ಯಾಭರಣ, ವಿಶ್ವಾಸವೇ ಧೂಪ, ದಿವ್ಯಜ್ಞಾನವೇ ದೀಪ, ನಿಭ್ರಾಂತಿಯೇ ನೈವೇದ್ಯ, ನಿರ್ವಿಷಯವೇ ತಾಂಬೂಲ, ಮೌನವೇ ಘಂಟೆ, ನಿರ್ವಿಕಲ್ಪನೇ ಪ್ರದಕ್ಷಿಣೆ, ಶುದ್ಧಿಯೇ ನಮಸ್ಕಾರ, ಹೀಗೆ ಸೇವೆಯೇ ಉಪಚಾರಗಳು. ಅಂದ್ರೆ ಷೋಡಶೋಪಚಾರಗಳು. ಷೋಡಶ ಉಪಚಾರದೊಳಗೆ ಗಂಧ, ಅಕ್ಷತೆ, ಧೂಪ, ದೀಪ, ಪತ್ರಿ ಹಾಗೂ ಪಂಚಾಮೃತ ಹಾಗೆ ನೀರಾಜನ, ಈ ಎಲ್ಲ 57 ವಿಷಯಗಳನ್ನು ಮೈಲಾರ ಬಸವಲಿಂಗ ಶರಣರು ತಮ್ಮ ಲಿಂಗ ಪೂಜಾ ವಿಧಾನದ ಕೃತಿಯಲ್ಲಿ ಸೂಚಿಸ್ತಾರೆ. ಈಗ ಹೊರಗೆ ಲಿಂಗ ಪೂಜೆ ಮಾಡುವ ಕ್ರಿಯೆ ಇದು ಹೊರಗಿನ ಬಾಹ್ಯ ಕ್ರಿಯೆ. ಈಗ ಅಲ್ಲಮ ಪ್ರಭುದೇವರು ಹೇಳಿದ ಈ ಕ್ರಿಯೆ ಏನಿದೆ ಅದು ಅಂತರಂಗದ ಕ್ರಿಯೆ. ಇದೇ ರೀತಿಯಲ್ಲಿ ನಾವು ಕುಳಿತ ಈ ಮಂಚಕ್ಕೆ ಹೇಳ್ತಾರೆ ಅವರು. ಈ ಮಂಚದ ಒಂದು ಕ್ರಿಯೆಯನ್ನು ಅವಲೋಕನ ಮಾಡಿಕೊಂಡಾಗ ಅದರೊಳಗೆ ಭಯ, ಭಕ್ತಿ, ಭೃತ್ಯ, ಕಿಂಕರ ಇವು ಚೌಮಣಿ ಮಂಚಂ. ಈಗ ನಾಲ್ಕು ಕಾಲುಗಳು ಅದರೊಳಗಿದ್ದು ಅಲ್ಲಿ ನಯನವೇ ನಂದಾದೇವಿಗೆ, ನಮ್ಮ ನಂದಾದೇವಿಗೆ ಕಣ್ಣೇ ನಂದಾದೇವಿಗೆ ಆಗಿರುತ್ತದೆ. ಹೀಗೆ ಹೇಳ್ತಾ ವಸ್ತ್ರವೇ ಜ್ಞಾನಾಂಬರ, ಆ ಒಳಗಿನ ಈ ಲಿಂಗ ಇದೆ ಇಲ್ಲಿ, ಇದರೊಳಗೆ ಒಂದು ವಸ್ತ್ರ ಇರ್ತದೆ, ಆ ವಸ್ತ್ರದ ಅದು ಜ್ಞಾನದ ಅಂಬರ ಅನ್ನುವಂಥ ಮಾತನ್ನು ಸೂಚಿಸ್ತಾರೆ ವಸ್ತ್ರವನ್ನು. ಹಾಗೆ ಇದರ ಮೂಲಕ ಆಚಮನ ಅಂಗೈಯಲ್ಲಿ ಇಟ್ಟುಕೊಂಡು ಅದಕ್ಕೆ ಕರ್ಣಜಲ, ವಿನಯಜಲ, ಸಮತಾಜಲ ಎಂದು ಅರ್ಪಿಸಿ ಅದನ್ನು ಉಸಿರಿನಿಂದ ಎಳಗೆ ಸ್ವೀಕರಿಸುವ ಒಂದು ಕ್ರಿಯೆಯನ್ನು ಸೂಚಿಸ್ತಾರೆ. ಅದಕ್ಕಾಗಿ ಅರ್ಚನ, ಅರ್ಪಣ, ಅನುಭವದಿಂದ ನೀವು ಪ್ರಕಟವಾದಿರಾಗಿ, ಈ ದೇವರು ಆ ಮೂರರಿಂದ ಪ್ರಕಟಕ್ಕನ. ಇಂಥ ಈ ದೇವರನ್ನು ನಾವು ಹೆಂಗೆ ಪೂಜೆ ಮಾಡಬೇಕು? ಪೂಜೆ ಮಾಡುವಲ್ಲಿ ಕೆಲವು ಸಂಸ್ಕೃತ ಶ್ಲೋಕಗಳಿಂದ ಕೆಲವು ರಚನೆಗೊಂಡಿವೆ, ಕೆಲವು ಕನ್ನಡದಲ್ಲಿ ಹಾಡುಗಳ ಮೂಲಕ ಅವನ್ನು ಹೇಳುವಂಥದ್ದಿದೆ, ವಚನಗಳಲ್ಲಿಯೂ ಇದೆ. ಬಹುಶಃ ಇದನ್ನು ಗಮನಿಸುವಾಗ ನಮಗೇನು ಅನಿಸುತ್ತೆ ಅಂದರೆ, ಇಡೀ ಜಗತ್ತನ್ನು ಹೇಳಿಕೊಳ್ಳುವಾಗ ಮೊದಲು ಆದಿಭೌತಿಕ, ಆಧ್ಯಾತ್ಮಿಕ, ಅಧಿದೈವಿಕ ಎಂದು ಮೂರು ರೀತಿಯೊಳಗೆ ಅವುಗಳನ್ನ ಪೂಜೆ ಮಾಡ್ಕೊಂಬಂದರು. ಸೂರ್ಯ, ಚಂದ್ರ ಇವುಗಳ ಪೂಜೆ, ವಿಭೂತಿ ಪುರುಷರ ಪೂಜೆ, ಹಾಗೆ ನಮ್ಮ ಸ್ವಸ್ವರೂಪದ ಇಷ್ಟಲಿಂಗದ ಪೂಜೆ. ಈ ಜಗತ್ತಿನ ಈ ಕ್ರಿಯೆಗಳನ್ನು ನೋಡಿಕೊಳ್ಳುವಾಗ ನಮಗೆ ಈ ಲಿಂಗ ಪೂಜಾ ವಿಧಾನದೊಳಗೆ ಮೊದಲು ನಾವು ಸಿದ್ಧತೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇಷ್ಟು ತುಂಬ ವ್ಯಾಪಕ ಅರ್ಥವುಳ್ಳ ಈ ಇಷ್ಟಲಿಂಗದ ಸ್ವರೂಪದ ದೇವರನ್ನು ಪೂಜಿಸಲು ನಾವು ಮೊದಲು ನಮ್ಮ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಸ್ನಾನಗೃಹದಿಂದ ಬರುವಾಗ ನೀರನ್ನು ಸಿಂಪಡಿಸುತ್ತಾ ಒಳಗಿನ ದೇವಸ್ಥಾನದ ದೇವರ ಕೋಣೆಯಲ್ಲಿ ಕುಳಿತು ನಾವು ಅಲ್ಲಿ ಭಸ್ಮಧಾರಣೆಗೈದು ಪುತ್ರ ಪಶುಗಳನ್ನಿಟ್ಟುಕೊಂಡು ಅವನ್ನೆಲ್ಲ ಎತ್ತಿಕೊಂಡು ಬಂದು ಇಟ್ಟು ಅವುಗಳ ವಿಭೂತಿಯನ್ನು ಹಚ್ಚಿ ಅದಕ್ಕೆ ಸಿಂಪಡಿಸಬೇಕು. ವಿಭೂತಿಯಿಂದ ಸಿಂಪಡಿಸಿದರೆ ಅದು ಪರಿಶುದ್ಧಿಯ ಕ್ರಿಯೆ ಆಗುತ್ತೆ. ಆಮೇಲೆ ನಮ್ಮ ದಿಗ್ಬಂಧನವನ್ನು ಮಾಡಿಕೊಂಡು ಅಲ್ಲಿ ಪರಿಶುದ್ಧನ ಮಾಡ್ಕೋಬೇಕು. ಈ ಆಸನ ಅದು ಪದ್ಮಾಸನದಲ್ಲಿ ಕುಳಿತುಕೊಳ್ಳಬೇಕು. ಪದ್ಮಾಸನದ ಮೂಲಕ ಜಲಶುದ್ಧಿಯನ್ನು ಮಾಡ್ತಾ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಅಥವಾ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ನುವ ಮಂತ್ರಗಳ ಮೂಲಕ ಅದನ್ನು ಆರಾಧನೆ ಮಾಡಿಕೊಳ್ಳಬೇಕಾಗುತ್ತದೆ. ಹೀಗೆ ಈ ಐದು ಬೆರಳುಗಳನ್ನು ಆ ನೀರಲ್ಲಿ, ಆ ಜಲೋದಕದಲ್ಲಿ ಅದ್ದಿ ಅದನ್ನು ಸಿಂಪಡಿಸಿ ಅದಕ್ಕೆ ನಾವು ಪೂಜೆಯನ್ನು ಸಿದ್ಧಪಡಿಸ್ಕೊಳ್ಳಬೇಕಾಗುತ್ತದೆ. ಕರಡಿಗೆ ಈ ಗುಂಡಗಡಿಗೆ ಏನಿದೆ ತೆಗೆದು ತೋರ್ಸೋಣ. ಗುಂಡಗಡಿಗೆ ಎಲ್ಲಿರುವಂಥ ಈ ಲಿಂಗವನ್ನು ನಾವು ತೆಗೆದುಕೊಂಡು ಅದಕ್ಕೆ ಮೂರ್ತಗೊಳಿಸಬೇಕಾಗುತ್ತೆ. ಇಲ್ಲಿ ಗುರುಧ್ಯಾನ, ಆ ಗುರುಧ್ಯಾನದೊಳಗೆ ಶ್ರೀ ಗುರುವೇ ಸತ್ಕ್ರಿಯದಾಗರವೇ ಸುಜ್ಞಾನ ಸಾಗರವೇ ರಾಗದಿಂ ಬೇಗ ಕೃಪೆಯಾಗು, ಮೈಲಾರ ಬಸವಣ್ಣ ಶರಣರು ಈ ತ್ರಿಪದಿಯನ್ನು ಹಾಡ್ತಾರೆ. ಹಾಗೆ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವ ಒಂದು ಗುರು ಸ್ಮರಣೆ ಮಾಡಿಕೊಂಡು ಆ ಗುರುವನ ಸಂಸ್ಕಾರ ಕೊಟ್ಟ ಗುರುವಿನ ಧ್ಯಾನದೊಳಗೆ ಗುರುವೇ ಭಕ್ತರ ಕಲ್ಪತರುವೇ ಸಜ್ಜನ ಮನೋಹರವೇ ನಿಜಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ ರಾಗದಿಂ ಬೇಗ ಕೃಪೆಯಾಗು ಎಲ್ಲ ದೈವಕ್ಕೆ ನಿಮ್ಮ ಮೆಲ್ಲಡಿಯ ಘನವೆಂದು ಸಲ್ಲಿಗೊಮ್ಮೊಮ್ಮೆ ನುತಿಪೆನಾಂ ಗುರುರಾಯ ಸಲ್ಲಿಲೆಯಿಂದನಗೆ ಕೃಪೆಯಾಗು ಎಂದು ನಾವು ಹೀಗೆ ಅವರನ್ನು ಆಹ್ವಾನಿಸಿ ನಾವು ಸ್ಮರಿಸಬೇಕಾಗುತ್ತದೆ. ಆ ನಂತರ ಶರಣರ ಸ್ಮರಣೆಯನ್ನು ಮಾಡುತ್ತೇವೆ. ಶರಣರ ಸ್ಮರಣೆಯಲ್ಲಿ ಅಲ್ಲಮ ಪ್ರಭುದೇವರ ಸ್ಮರಣೆ ಮಾಡುವುದುಂಟು. ಶ್ರೀಮದ್ದಮಲ ಜ್ಞಾನ ಭಕ್ತಿ ಪ್ರೇಮ ವೇದ ಪುರಾಣ ಶಾಸ್ತ್ರ ಸ್ತೋಮನತಾಚಾರ ಚರಣಾಂಭೋಜಗನ ಮಹಿಮ ನಾಮರೂಪ ಕ್ರಿಯಾ ಕಲಾಪ ವಿರಾಮನನುಪಮ ದಿವ್ಯ ತೇಜೋ ವ್ಯೋಮ ಮೂರುತಿ ಗುರುಗುಹೇಶ್ವರ ಲಿಂಗ ಶರಣು ಶರಣಾರ್ಥಿ. ಹಾಗೆ ಸಂಗನ BASAVANNA ನ ನೆನೆದು ಸಂಗನ ಬಸವ ಶರಣಾರ್ಥಿ ಅಭ್ಯಂತರದೋಳ್ ಈ ಪರಿಯೋಳ್ ಹರಕರ್ಮ ಭಕ್ತಿ ಜ್ಞಾನ ವಿಹುದೆಂದು ಧಾರುಣಿಯಲವ ಅರಿವಂತೆ ಕರುಣಾಕಾರನಾಗಿ ಸಡುಸ್ಥಲವನು ಉದ್ಧರಿಸಿದ ಗುರು ಚನ್ನ ಬಸವ ಸಂಗನ ಶರಣಾರ್ಥಿ. ಅಂದರೆ ಷಟಸ್ಥಲಕ್ಕೆ ಆ ಚನ್ನಬಸವಣ್ಣ ಷಡಸ್ಥಲ ಚಕ್ರವರ್ತಿ ಎಂದೇ ಅವನ್ನ ಕರೆಯೋದ್ರಿಂದ ಆ ಷಡಸ್ಥಲ ಮುಕ್ತವಾಗಿ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಈ ಸ್ಥಳಗಳ ಮೂಲಕ ಅವನ್ನು ಜಾಗೃತಗೊಳಿಸಿಕೊಂಡು ಅದನ್ನು 8 ಸ್ಥಳ, 6 ಸ್ಥಳ, 36 ಸ್ಥಳ, 108 ಸ್ಥಳ, ಹಾಗೆ 96 ಅಂಗುಲ ಈ ಶರೀರದ ಹಿನ್ನೆಲೆಯೊಳಗೆ ಕೆಲವು ಚನ್ನಬಸವೇಶ್ವರರು ಅದರ ನಿರೂಪಣೆಯನ್ನು ಕೊಡ್ತಾರೆ. 216 ಏಕೋತ್ತರ ಸ್ಥಳ, 101, 216 ಅವುಗಳ ಸ್ವರೂಪದ ಹಿನ್ನೆಲೆಯೊಳಗೆ ಅವನ್ನು ಕೊಡುವಂಥ ವಿವರಣೆಯನ್ನು ನಾವು it is a psychological approach to God.
ಅಂದ್ರೆ ದೈವಿ ಪ್ರಜ್ಞೆ ಹಿನ್ನೆಲೆಯೊಳಗೆ ಅದನ್ನು ಬೆಳೆಸ್ಕೊಂಡು ಹೋಗುವಂಥ ಒಂದು ಕ್ರಿಯೆಯನ್ನು ಅದರೊಳಗೆ ನಾವು ಮಾಡುವಂಥದ್ದು ಅದರೊಳಗೆ ನಮ್ಗೆ ಗೊತ್ತಾಗುತ್ತೆ. ಹಾಗೆ ಸಿದ್ದರಾಮಯ್ಯಂಗೆ ಶರಣು ಶರಣಾರ್ಥಿ, ಮಹಾದೇವಿ ಅಕ್ಕನಿಗೆ ಶರಣು ಶರಣಾರ್ಥಿ, ಮಡಿವಳ ಮಾಚಿದೇವ ಮಹಾತ್ಮ ಶರಣು ಶರಣಾರ್ಥಿ, ಮರಳ ಶಂಕರ ದೇವರಿಗೆ, ಕಿನ್ನರಿಯ ಬೊಮ್ಮಯ್ಯಣ್ಣಂಗೆ, ಕೇಲೇಶ್ವರದ ಕೇತಯ್ಯಂಗೆ, ಗಾಣದ ಕನ್ನಪ್ಪಯ್ಯಂಗೆ, ಶಿವಶರಣರಿಗೆ ಶರಣು ಶರಣಾರ್ಥಿ. ಹೀಗೆ ನಾವು ಇವರೆಲ್ಲರನ್ನ ಸ್ಮರಿಸುತ್ತಾ ಎಡಹಸ್ತದಲ್ಲಿ ಇರಿಸಿ ಅದನ್ನು ಭಸ್ಮವನ್ನು ಅದಕ್ಕೆ ಧಾರಣ ಮಾಡಿ ಅದನ್ನು ಪೂಜೆ ಮಾಡಿಕೊಂಡು ಹೋಗುವಂಥ ಕ್ರಮವನ್ನು ಅಲ್ಲೆಲ್ಲ ಇಟ್ಟಿದೆ. ಅಲ್ಲಿ ರುದ್ರಾಕ್ಷಿ, ವಿಭೂತಿ, ಗಂಧ, ಪುಷ್ಪ, ಹೌದಲ್ರಿ, ಅವನ್ನೆಲ್ಲ ಅರ್ಪಿಸುವಂಥ ಕ್ರಿಯೆಯನ್ನು ಅದರೊಳಗೆ ನಾವು ಮಾಡ್ತೇವೆ. ಹೀಗೆ ಭಸ್ಮ ಸ್ನಾನ, ಭಸ್ಮಧೂಳನ, ಭಸ್ಮಧಾರಣೆ, ಆ ಭಸ್ಮ ತೆಗೆದುಕೊಂಡು ಈ 42 ತಾಣಗಳಲ್ಲಿ ಅವನ್ನ ಹಚ್ಚಿಕೊಳ್ಳುವಂಥದ್ದು. ಹಣೆಯ ಮೇಲೆ ಇಲ್ಲಿ 3 ಆಣವಮಲ, ಮಾಯಾಮಲ, ಕಾರ್ಮಿಕ ಮಲಗಳನ್ನು ಸುಟ್ಟು ಪರಿಪೂರ್ಣತೆಯನ್ನು ಹೊಂದುವ ಒಂದು ಬೊಟ್ಟನ್ನು ನಾವು ಇಡ್ತೇವೆ. ಅದು ಶೂನ್ಯದ ಸಂಕೇತ ಹೌದು, ಪರಿಪೂರ್ಣತೆಯ ಸಂಕೇತವೂ ಹೌದು, ಆಜ್ಞಾಚಕ್ರವನ್ನು ಜಾಗೃತಗೊಳಿಸುವ ಆಧ್ಯಾತ್ಮಿಕ ಸಾಧನೆಯ ಮಹೋನ್ನತ ನಿಲುವು ಕೂಡ ಹೌದು. ಹೀಗೆ ಅದನ್ನು ತೆಗೆದುಕೊಂಡು ನಾವು ಭಸ್ಮಧಾರಣೆಯನ್ನು ಮಾಡ್ತೇವೆ. ಆ ಭಸ್ಮಧಾರಣೆ ಮಾಡುವಾಗ ಎನಗೆ ಶ್ರೀ ವಿಭೂತಿಯೇ ಮನೆ ದೈವ, ಎನಗೆ ಶ್ರೀ ವಿಭೂತಿಯೇ ಕುಲದೈವ, ಎನಗೆ ಶ್ರೀ ವಿಭೂತಿಯೇ ಸರ್ವಕಾರಣ, ಎನಗೆ ಶ್ರೀ ವಿಭೂತಿಯೇ ಸರ್ವಸ್ವ, ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಕೂಡಲ ಸಂಗಮ ದೇವ, ಶ್ರೀ ವಿಭೂತಿ ಎಂಬ ಪರಂಜ್ಯೋತಿಯೇ ನೀವಾದಿರಾಗಿ, ಶ್ರೀ ವಿಭೂತಿಯೇ ಸರ್ವ ಸಾಧನವಯ್ಯ. ಇದು ಆಣಮಲ ಸುಟ್ಟ ಗುರುತು ಹೌದು, ಇದು ಲಿಂಗಾಯತರ ಪ್ರಸಾರ ಮಾಧ್ಯಮವೂ ಹೌದು. ಹೀಗೆ 16 ಸ್ಥಾನಗಳಲ್ಲಿ, 32 ಸ್ಥಾನಗಳಲ್ಲಿ, 48 ಸ್ಥಾನಗಳಲ್ಲಿ ವಿಭೂತಿ ಧಾರಣ ಮಾಡಿ ಅವುಗಳ ಜಾಗೃತಿಯ ಕ್ರಿಯೆಯನ್ನು ಸೂಚಿಸುವಂಥದ್ದು. ಇನ್ನು ರುದ್ರಾಕ್ಷಿ ಧಾರಣ, ರುದ್ರ ಮತ್ತು ಅಕ್ಷಿ. ಅಕ್ಷಿ ಅದು ಜ್ಞಾನದ ಒಂದು ಕಣ್ಣು, ರುದ್ರನ ಒಂದು ಕಣ್ಣು ಆ ಅಕ್ಷಿ ಆಗಿರ್ತದೆ. ಆ ರುದ್ರಾಕ್ಷಿಯೊಳಗೆ ಏಕಮುಖ ರುದ್ರಾಕ್ಷಿಯಿಂದ ಹಿಡಿದು 16 ಮುಖ ರುದ್ರಾಕ್ಷಿಗಳವರೆಗೆ ಇರ್ತವೆ. ನಾವು ಧಾರಣ ಮಾಡುವ ರುದ್ರಾಕ್ಷಿ ಅದು ಏನಂದರೆ 5 ಮುಖದ್ದಿರುತ್ತೆ. ಅದರೊಳಗೆ ಭಕ್ತಿ ಸೂತ್ರ, ಈ ಶಿವದಾರ ಭಕ್ತಿ ಸೂತ್ರ, ಅದರೊಳಗೆ ಏನು ರಂಧ್ರ ಇರ್ತದೆ, ಆ ಪಂಚಮುಖಗಳಿರ್ತವೆ. ಆ ಪಂಚ ಶಿವನಿಗೆ ಇಯತ್ತಂಸ ಅಂತ ಕರಿತಾರೆ ಶೂನ್ಯ ಸಂಪಾದನೆಗಳು. ಈಶಾನ್ಯ, ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈ 5 ಮುಖಗಳಿಂದ ಹೊರಹೊಮ್ಮುವ ಕ್ರಿಯೆಯನ್ನು ಇಡೀ ಜಗತ್ತೇ ಸೃಷ್ಟಿಯಾಗುವ ನಿಲುವನ್ನು ಓಂಕಾರದ ಮೂಲಕ ಅವರು ಸೂಚಿಸ್ತಾರೆ. ಒಂದು ಬಸವ ಗಂಟೆ ಇದೆ, ಮತ್ತೊಂದು ಓಂಕಾರ ಗಂಟೆ ಇದೆ. ಬಸವ ಗಂಟೆಯನ್ನು ಬಾರಿಸುವ, ಓಂಕಾರ ಗಂಟೆಯನ್ನು ಬಾರಿಸುವಲ್ಲಿ ಆ ನಾದದ ಸ್ವರೂಪದೊಳಗ ಓಂಕಾರದ ಕ್ರಿಯೆಯಲ್ಲಿ ಈ ರುದ್ರಾಕ್ಷಿಯ ಮಹತ್ವವನ್ನು ನಾವು ಗಮನಿಸ್ತೇವೆ. ರುದ್ರಾಕ್ಷಿ ಧಾರಣ ಮಾಡುವುದರಿಂದ it absorb the heat. ಅದರಿಂದ 16 ರುದ್ರಾಕ್ಷಿಗಳ ವಿವರಗಳಿವೆ. ಆ ಎಲ್ಲ ವಿವರಗಳಿಗೂ ಒಂದೊಂದು ಔಷಧಿಯ ಒಂದು ಗುಣಧರ್ಮ ಇದೆ. ಈಗ ಪಶುಪತಿ ದೇವಾಲಯ, ಅದು ನಮ್ಮ ಇದರಲ್ಲಿ ಇರೋದ್ರಿಂದ ಅಲ್ಲಿ ಆ ಗಿಡಗಳು ಬೆಳಿತೇವೆ. ಆ ಬೆಳೆದಂಥ ಗಿಡಗಳ ರುದ್ರಾಕ್ಷಿಗಳು ಅದು ಕಣ್ಣಿನಿಂದ ಬಿದ್ದ ನೀರು ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಆದರೆ ಜ್ಞಾನಚಕ್ಷು ಅನ್ನೋದು ಮತ್ತೊಂದು ಅರ್ಥ. ಆ ಜ್ಞಾನಚಕ್ಷುವನ್ನು ನಾವು ಜಾಗೃತಗೊಳಿಸಿಕೊಂಡಾಗ ನಮ್ಮ ಎಲ್ಲ 10 ಚಕ್ರಗಳನ್ನು ನಾವು ಒಂದೊಂದಾಗಿ ಅವುಗಳನ್ನು ಕನೆಕ್ಷನ್ ಮಾಡ್ತಾ ಇಡೀ ಮೈತುಂಬ ಜ್ಯೋತಿ ಸ್ವರೂಪವನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕಾಗಿ ರುದ್ರಾಕ್ಷಿ ಧಾರಣ ಏನಿದೆ ಅದನ್ನು ಎಡ ಹಸ್ತದ ಮೇಲೆ ಇರಿಸಿ ರುದ್ರಾಕ್ಷಿಯನ್ನು ಇಟ್ಟುಕೊಂಡು ಅದರ ಬಲ ಹಸ್ತದ ಮೂಲಕ ಬಾಳೆಯ ಹೂವಿನಂತೆ ಅದನ್ನು ಮುಚ್ಚಿ ಅದನ್ನು ಪಠಿಸುವ ಒಂದು ಕ್ರಿಯೆ ಇದೆ. ಬಲಭುಜ, ಎಡಭುಜ, ಬಲತೊಡೆ, ಎಡತೊಡೆ, ಕಂಠಮಾಲೆ ಮತ್ತು ಮಸ್ತಕದಲ್ಲಿ ಅವುಗಳ ಧಾರಣ ಮಾಡುವ ಒಂದು ನಿಲುಮೆ ನಡೆಯುತ್ತೆ. ಇದರ ಮೂಲಕ ದಿಗ್ಬಂಧನ ಮಾಡುವಂಥದ್ದು. ಈ ಮನವೆಂಬ ಮರ್ಕಟವನ್ನು ತನುವೆಂಬ ಮರ್ಕಟವೇರಿ ವೃಕ್ಷ ಏರಿ ಇಂದ್ರಿಯಗಳೆಂಬ ಶಾಖೋಪಶಾಖೆಗೆ ಹಾರಿ ವಿಷಯಗಳೆಲ್ಲ ಹಣ್ಣು ಫಲಗಳು ಗ್ರಹಿಸಿ ಭದ್ರಮುಖವ ಮಾಡಿ ಹೊತ್ತಿಗೆ ನೋಡುತ್ತಿದ್ದ ಮನದ ಮರ್ಕಟವೆಂಬ ಶ್ರೀ ಅಖಂಡೇಶ್ವರ. ಹೀಗೆ ಈ ಇಷ್ಟಲಿಂಗದ ಪೂಜೆಯನ್ನು ಮಾಡುವಾಗ ಎಡದ ಹಸ್ತದಲ್ಲಿಟ್ಟು ಅದನ್ನು ಷೋಡಶ ಉಪಚಾರ, ಷೋಡಶ ಅಂದರೆ 16, ಹೀಗೆ ಇಟ್ಟು ಅದನ್ನು ಮಾಡಬೇಕು. ಮಾಡುವ ಪೂರ್ವದೊಳಗೆ ನಾವು ತ್ರಿಕೋನವನ್ನು ಬರೀಬೇಕು. ಹೀಗೆ ತ್ರಿಕೋನವನ್ನು ಬರೆದು ಅದು ಅಷ್ಟ ಷಟ್ಸ್ಥಲಯುಕ್ತ ಒಂದು ಸಂಕೇತವಾಗಿರುತ್ತೆ. ಬಹುಶಃ ಅದನ್ನು ಬರೆಯುವಾಗ ಮೊದಲು ಹೀಗೆ ಬರಿತೇವೆ, ಆಮೇಲೆ ಹೀಗೆ ಮಾಡ್ತೇವೆ, ಹಿಂಗೆ ಒಯ್ದು ಮತ್ತು ಹಿಂಗೆ ಒಯ್ದು ಮತ್ತು ಹಿಂಗೆ ಕೂಡಿಸ್ತೇವೆ. ಅಂದರೆ ಒಂದು ಗೆರೆ ಎಳೆಯುವಾಗ ಅದನ್ನು ನಡುವೆ ಎತ್ತಬಾರದು, ಅದು ಏಕಾಕೃತವಾಗಿ ಅಖಂಡವಾಗಿ ಆ ಗೆರೆ ಬಂದು ಷಟ್ಕೋನವನ್ನು ಪ್ರತಿಫಲಿಸಬೇಕು. ನಡುವಿನ ಭಾಗ ಓಂ ನಮ ಶಿವಾಯ ಎಂಬ ಈ ಷಡಕ್ಷರಯುಕ್ತ ಮಂತ್ರದ ಮೂಲಕವಾಗಿ ಅಲ್ಲಿ ಮಾಡಿಕೊಳ್ಳುವಂಥದ್ದು. ಹೀಗೆ ಮಜ್ಜನ ಮಾಡಿಕೊಳ್ಳುವಾಗ ಆ ಷೋಡೋಪಚಾರಗಳಿಂದ ನಾವು ಅಭಿಷೇಕ ಮಾಡ್ತಾ ಅದನ್ನು ನಾವು ಗಮನಿಸಬೇಕು. ಈ ಅಭಿಷೇಕದ ಒಂದು ಕ್ರಿಯೆಯನ್ನು ನಾವು ಗಮನಿಸುವಾಗ ಅದರ ಹಿನ್ನೆಲೆಯೊಳಗೆ ಕೆಲವು ಮಾತುಗಳನ್ನು ನಾನು ಹೀಗೆ ಈ ಲಿಂಗವನ್ನು ಎತ್ತಿಕೊಂಡು ಅದರ ಮೇಲೆ ಷಟಸ್ಥಲಯುಕ್ತ ರೇಖೆಗಳನ್ನು ಬರೆದು ಷಡಕ್ಷರ ಮಂತ್ರ ಅಥವಾ ಶ್ರೀ ಗುರು ಬಸವಲಿಂಗಾಯನ ಬರೆದು ಅದರ ಮೂಲಕ ಇದನ್ನು ಹೀಗೆ ನಾವು ಆರಾಧನೆಗೆ ಈ ಕುರಂಗ ಮುದ್ರೆ ಮೂಲಕ ಆರಾಧಿಸಬೇಕು. ಗಂಧವನ್ನು ಹಚ್ಚುವಾಗ ಒಂದು ಮಂತ್ರ ಹೇಳುವುದು, ಹಾಗೆ ಪತ್ರೆಯನ್ನು ಏರಿಸುವಾಗ ಒಂದು ಮಂತ್ರ ಹೇಳುವುದು, ಪುಷ್ಪವನ್ನು ಏರಿಸುವಾಗ ಒಂದು ಮಂತ್ರ ಹೇಳುವುದು, ಧೂಪ ಹೇಳುವಾಗ ಒಂದು ಮಂತ್ರ ಹೇಳುವುದು, ದೀಪ ಹೇಳುವಾಗ ಒಂದು ಭಾಗ, ನೈವೇದ್ಯ ಭಾಗಕ್ಕೆ ಒಂದು, ಘಂಟಾನಾದಕ್ಕೆ ಒಂದು ಭಾಗ. ಹೀಗೆ ಈ ಷಟಸ್ಥಲಯುಕ್ತ ಈ ಪೂಜಾ ಕ್ರಿಯೆಗಳೊಳಗೆ ಇವುಗಳೊಳಗೆ ಒಂದೊಂದು ಸಂಕೇತಗಳಿವೆ. ಅದನ್ನು ಲಿಂಗದ ಕೊನೆಯ ಮೇಲಿರುವ ಈ ಶರಣಾರ್ಥಿಯ ಮೂಲಕ ಅದನ್ನು ಮಾಡುವಾಗ ಇಷ್ಟಲಿಂಗ ಪೂಜೆ, ಪ್ರಾಣಲಿಂಗ ಪೂಜೆ, ಭಾವಲಿಂಗ ಪೂಜೆಯ ಮಾಡಿ ಅದನ್ನು ಹೊರಹೊಮ್ಮಿಸುವಂಥದ್ದು.
ಹೀಗೆ ನಾವು ರುದ್ರಾಕ್ಷಿಯನ್ನು ಹಿಡಿದು 36 ಸಲ, 36 ರಂಗ 3 ಸಲ, 36 × 3 108. ಆ 108ಕ್ಕೆ ಒಂದು ಜಾಗೃತವಾದ ಸಂಕೇತದ ಒಂದು ಶಕ್ತಿ ಇದೆ. ಅದನ್ನು ರುದ್ರಾಕ್ಷಿಯನ್ನು 136ರ 3 ಸಲ ಎಣಿಸಿ ಅದನ್ನು ಜಪಿಸುವಂಥದ್ದು. ಹಾಗೆ ಅದು ಈ ಪ್ರಾಣಲಿಂಗ ಪೂಜೆಯಲ್ಲಿ ಬರುವಂಥ ಒಂದು ಕ್ರಿಯೆಯೊಳಗೆ ಶರಣಸತಿ ಲಿಂಗಪತಿ ಎನ್ನುವಂಥ ಒಂದು ಭಾವ ಅದರಲ್ಲಿ ಬರ್ತದೆ. ಹೀಗೆ ಲಿಂಗವೇ ಪ್ರಾಣ, ಪ್ರಾಣವೇ ಲಿಂಗವಾಗಿ ಹೋಗುವಂಥದ್ದು, ಅದು ಪ್ರಾಣಲಿಂಗ ಪೂಜೆ. ಅದರೊಳ ನಂತರ ಮಾಡಬೇಕಾದ ಒಂದು ಕ್ರಿಯೆಯೊಳಗೆ ಮಗ್ಗೆ ಮಾಯದೇವರು ಶಿವಾದವ ಶತಕವನ್ನು ಹೇಳುತ್ತಾರೆ. ಹಾಗೆ ಭಾವಲಿಂಗ ಪೂಜೆಯಲ್ಲಿ ಜಗದಗಲ ಮುಗಿಲಗಲ ಅನ್ನುವಂಥ ಮಾತನ್ನು ಹೇಳಿ ಆ ಪಾದ ಪೂಜೆ ಮಾಡುವಾಗ ಲೋಟದಲ್ಲಿ ನಿರ್ಮಲವನ್ನು ಎದ್ದಿಕೊಂಡು ಕರ್ಣಜಲ, ವಿನಯ ಜಲ, ಸಮತಾ ಜಲ, ಅದಕ್ಕೆ ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ ಎರೆದು ಅದನ್ನು ಸೂಚಿಸುವಂಥದ್ದು. ಕರ್ಣಜಲ, ವಿನಯ ಜಲ, ಸಮತಾ ಜಲಗಳು ಕಣ್ಣಿನಲ್ಲಿ ಕರುಣೆ, ಮಾತಿನಲ್ಲಿ ವಿನಯತೆ, ಹೃದಯದಲ್ಲಿ ಸಮಾನತೆಯನ್ನು ತಂದುಕೊಡುತ್ತವೆ. ಹೀಗೆ ಅತಿಭಕ್ತಿಯಿಂದ ಇದನ್ನು ಸ್ವೀಕರಿಸಿಕೊಂಡು ಇದನ್ನು ಗಮನಿಸಿಕೊಳ್ಳುವಾಗ ತುತ್ತಿಗೊಮ್ಮೊಮ್ಮೆ ನಾವು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಳ್ಳುವಾಗ ಶಿವಶರಣರನ್ನು ನಾವು ನೆನೆಯುತ್ತಾ ಅದನ್ನು ಸ್ವೀಕರಿಸಬೇಕು. ಹೀಗೆ ಇದನ್ನು ಈ ಲಿಂಗ ಪೂಜೆಯ ಅನುಭವವನ್ನು ಹಂಚಿಕೊಂಡರೆ ನಾವೆಲ್ಲ ಶೂನ್ಯವನ್ನು ಸಂಪಾದನೆ ಮಾಡದ ಹಾಗಾಗುತ್ತದೆ. ಅದು ಶಿವಾನುಭವವಾಗುತ್ತದೆ. ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಕಾಯಕ ವಾಚಕ ಮಾನಸ ಏನು ಸೋಂಕದಿಹ ಬಚ್ಚ ಬರಿ ಅರಿವದು ತಾಂ. ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಹಾಗೆ ಓಂ ಮಂಗಲಂ ಓಂಕಾರ ಮಂಗಲಂ, ಅ ಓಮ ಸ್ವರೂಪವಾದ ದೇವರಿಗೆ ಮಂಗಲಂ, ಸದ್ಗುರುವಿಗೆ ಮಂಗಲಂ, ಬಸವ ಟಿವಿಯವರಿಗೆ ಮಂಗಲಂ, ನ ಮಂಗಲಂ ನಕಾರ ಮಂಗಲಂ, ನಾದ ಬಿಂದು ಕಲಾತೀತ ದೇವರಿಗೆ ಮಂಗಲಂ, ಮ ಮಂಗಲಂ ಮಕಾರ ಮಂಗಲಂ, ವ್ಯೋಮತೀತ ಸ್ವರೂಪವಾದ ದೇವರಿಗೆ ಮಂಗಲಂ, ವಾ ಮಂಗಲಂ ವಕಾರ ಮಂಗಲಂ, ವ್ಯೋಮತೀತ ಸ್ವರೂಪವಾದ ದೇವರಿಗೆ ಮಂಗಲಂ, ಯ ಮಂಗಲಂ ಯಕಾರ ಮಂಗಲಂ, ಎಲ್ಲ ವಸ್ತು ತಾನೇ ಆದ ದೇವರಿಗೆ ಮಂಗಲಂ, ಲಿಂಗಕ್ಕೆ ಮಂಗಲಂ, ಲಿಂಗ ಸ್ವರೂಪರಾದ ಎಲ್ಲ ಜಗತ್ತಿನ ಮನುಕುಲಕ್ಕೆ ಮಂಗಲಂ. One God, one humanity, one world. ಈ ಮೂರು ತತ್ವಗಳನ್ನು ಈ ಲಿಂಗ ಪೂಜಾ ವಿಧಾನ ನಮಗೆ ತಿಳಿಸಿಕೊಡುತ್ತದೆ. ಲಿಂಗ ಇದು ಸಮಾನತೆಯ ಕುರುಹು, ಸಮಾನತೆಯನ್ನು ತಂದುಕೊಡುವ. Those who are we are ಲಿಂಗ, ಆಲ್ are equal ಅನ್ನುವಂಥ ತತ್ವವನ್ನು ಇದು ಒದಗಿಸಿಕೊಡುತ್ತೆ. ಅದಕ್ಕಾಗಿ ಲಿಂಗ ಪೂಜೆ ವಿಧಾನದಲ್ಲಿ ಇಂಥ ಅನೇಕ ಕ್ರಿಯೆಗಳಿದ್ವೆ. ಅಂಥ ಕ್ರಿಯೆಗಳಲ್ಲಿ ನಮ್ಮಲ್ಲಿಯೇ ದೇವರಿದ್ದಾನೆ ಎಂಬುವ ಒಂದು ಸ್ಥಿತಿಯನ್ನು ನಾವು ಗಮನಿಸಿಕೊಳ್ಳುವಾಗ ನನ್ನಲ್ಲಿ ದೇವರಿದ್ದಾನೆ ಅನ್ನುವಂಥ ಈ ಚಿತ್ರವನ್ನು ಗಮನಿಸ್ಬೋದು. ಹಾಗೆ ಇದರ ಜೊತೆಗೆ ಇಡೀ ಜಗತ್ತೇ ನೀನೇ ಬೆಳಕು, ಆ ಬೆಳಕೇ ನೀನೇ ದೇವರು ಅನ್ನುವಂಥ ವಿಷಯವನ್ನು ಗಮನಿಸ್ಬೋದು. ಹಾಗೆ ಇದರ ಹಾಗೆ ಇನ್ನೊಂದು ಮಾತನ್ನು ಇಲ್ಲಿ ಹೇಳಿಕೊಳ್ಳುವಾಗ ಈ ಕೊನೆಯ ಭಾಗ ಮೇಲಿನದು ಕಪ್ಪು ಭಾಗ ಬ್ರಹ್ಮಾಂಡ, ಒಳಗಿನದು ಪಿಂಡಾಂಡ. ಈ ಜೀವಿ ಆ ಪಿಂಡಾಂಡ ಸ್ವರೂಪವಾಗಿದ್ದಾನೆ. ಈ ನಮ್ಮೊಳಗೆ ಬೆಳಕಿದೆ. ಆ ಬೆಳಕಿನ ಸಂಚಾರ ಪ್ಲಸ್ಸು ಮೈನಸ್ದೊಳಗೆ ಅದು ತಿರುಗುತ್ತೆ. ಇದು ಅಡಾಪ್ಟರು, ಇದು ಬ್ಯಾಟ್ರಿ. ಇದರ ಮೂಲಕ ನಮಗೆ ಸಂಚಲನ ಆಗುತ್ತೆ. ಅದು ಹಾವು ಕಡಿದರೆ ಹೇಗೆ ವಿಷವೇರುತ್ತದೆಯೋ ಹಾಗೆ ನಮ್ಮ ಮೈತುಂಬ ಪ್ಲಸ್ಸು ಮೈನಸ್ ಚಕ್ರಾಕಾರವಾಗಿ ತಿರುಗಿ ನಾವೆಲ್ಲ ಪರಂಜ್ಯೋತಿ ಸ್ವರೂಪರಾಗುತ್ತೇವೆ. ನಿಮ್ಮ ಬಸವ ಟಿವಿಯವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಶರಣು ಶರಣಾರ್ಥಿಗಳು.